ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಮಣ್ಣೆತ್ತುಗಳ ಭಕ್ತಿಪೂರ್ವಕ ವಿಸರ್ಜನೆ. ನಾಲತ್ವಾಡ ಪಟ್ಟಣದ ಬಜಾರದ ಶ್ರೀ ರೇಣುಕಾ ಯಲ್ಲಮ್ಮನ ಗುಡಿಯ ಓಣಿಯಲ್ಲಿ ಬುಧವಾರ ಮಣ್ಣೆತ್ತುಗಳ ವಿಸರ್ಜನೆ ಭಕ್ತಿ ಶ್ರದ್ಧೆಯಿಂದ ನಡೆಯಿತು. ಮಣ್ಣೆತ್ತಿನ ಅಮಾವಾಸ್ಯೆಯ ದಿನ ಪ್ರತಿಷ್ಠಾಪಿಸಲಾಗಿದ್ದ 3 ಅಡಿ ಎತ್ತರದ ಮಣ್ಣೆತ್ತುಗಳನ್ನು ಪಟ್ಟಣದ ಬಜಾರ್ ಓಣಿಯ ಹಾಗೂ ಯಲ್ಲಮ್ಮನ ಗುಡಿಯಲ್ಲಿ ಇಟ್ಟು 3 ದಿನಗಳ ಕಾಲ ಸ್ಥಳೀಯರು ಪೂಜೆ ಸಲ್ಲಿಸಿದರು. ಓಣಿಯ ಸಣ್ಣ ಮಕ್ಕಳು ಮನೆ ಮನೆಗೆ ಹೋಗಿ ಮಣ್ಣೆತ್ತಿನ ಪಟ್ಟಿ ಚಂದ ಎತ್ತುವ ಮೂಲಕ ಹಣ ಕೂಡಿಸಿದರು. ವಿವಿಧ ಮನರಂಜನೆ ಮೂಲಕ ಚಂದ ಹಣ ಕೂಡಿ, ಇಲ್ಲದಿದ್ದರೆ ಜೋಳ ಸಜ್ಜೆಯನ್ನಾದರೂ ಕೊಡಿ ಎಂದು ಕೇಳಿ ಪಡೆದುಕೊಳ್ಳುತ್ತಿದ್ದು ವಿಶೇಷವಾಗಿತ್ತು. 3 ದಿನಗಳ ಕಾಲ ಇಟ್ಟಿದ್ದ ಮಣ್ಣೆತ್ತುಗಳಿಗೆ ಬುಧವಾರ ಬೆಳಗ್ಗೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಲಾಯಿತು. ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ನಂತರ ಸಂಜೆ ಸಮಯದಲ್ಲಿ ಡೊಳ್ಳು, ಬಾಜಾ ಭಜಂತ್ರಿ ವಾದ್ಯ ವೈಭವದೊಂದಿಗೆ ಮೆರವಣಿಗೆ ಮಾಡುವ ಮೂಲಕ ಸ್ಥಾವರಮಠ ಸಂಗಯ್ಯನವರ ಬಾವಿಯಲ್ಲಿ ವಿಸರ್ಜಿಸಿದರು.
ಪ್ರಸಾದ ನೋಡಿ ತೊಗೊಂಬಿಡ್ರಿ ಹಂಗಾರೆ. ಶ್ರೀ ಬಜಾರ್ ಗಜಾನ ಸಮಿತಿಯವರ ಸಹಯೋಗದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 5ನೇ ವರ್ಷದ ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಯುಕ್ತವಾಗಿ ಶ್ರೀ ನಂದಿಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಹಾಗೂ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸೇವಿಸಿಕೊಂಡು ಹೋಗಬೇಕು. ಹಾಗೂ ನೀವು ಎಲ್ಲ ಥರ ನಮಗೆ ಸಹಕಾರ ನೀಡೋದಕ್ಕೆ ಕಾಶಿನಾಥ್ ಬಿರಾದವರಿಗೆ ತಮ್ಮ ಧನ್ಯವಾದಗಳು. ಎಲ್ಲ ಊರಿನ ಹಿರಿಯ ಓಣಿಯ ದೈವದವರು ಎಲ್ಲರೂ ನಮಗೆ ಸಾಥ್ ಕೊಡ್ತಾರೆ. ಅವ್ರ ಸಹಯೋಗದೊಂದಿಗೆ ನಾವು ಪ್ರತಿ ವರ್ಷ ಇದು 5ನೇ ವರ್ಷ ಮಾಡಬೇಕು ಈ ಕಾರ್ಯಕ್ರಮ ನಡೆಸೋದು ಅಂತೀವಿ.
ಯಾರ್ಯಾರು ಮಾಡ್ತಾರೆ?
ಇವ್ರು ಬಾಲಚಂದ್ರ ಗದಗಿನವ್ರಿ, ಬಸವರಾಜ ಸಾಲಿಮಠ, ಮಲ್ಲಿಕಾರ್ಜುನ್ ಚಿನ್ವಾಲ್ರು, ಆಮೇಲೆ ವೀರೇಶ್ ಗಂಗಾಧರ ಮಠ, ಶಾನು ಶೆಟ್ಟಾರ, ರುದ್ರಯ್ಯ ರೇವಣಿಕೆ ಮಠ, ಆಮೇಲೆ ವೀರೇಶ್ ಗಂಗಾಧರ ಮಠ, ಆಮೇಲೆ ವೀರೇಶ್ ಚಳಗೇರಿ, ಆಮೇಲೆ ಅನುಜ. ಹೇಳಿ, ಹೆಸರು ಹೇಳಿ ಬಡ ಬಡ.
ಅಲ್ಲ, ಎಲ್ಲ ಒಟ್ಟು ಹುಡುಗರು ಬಳಗ ಮಾಡ್ತಾರೆ.
ಯುವಕರ ಬಳಗ.
ಏನೇನು ಮಾಡ್ತಾರೆ ಅಮಾಸಿ ದಿವಸ? ಫಸ್ಟ್ ಅಮಾಸಿ ಏನು ಮಾಡ್ತಾರೆ?
ಫಸ್ಟ್ ಅಮಾವಾಸ್ಯೆ ಮಣ್ಣೆತ್ತು ಹಾಕಿ ಬರ್ತಾರೆ, ಹಾಕಿ ಮೊದಲೇ ಹೇಳಿರ್ತೀರಿ. ಅದನ್ನ ತೊಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ.
ಇದನ್ನ ಯಾರು ತಯಾರು ಮಾಡ್ತಾರೆ?
ಅವ್ರು ನಮ್ಮ ಕುಂಬಾರ ಮನೆ.
ಕುಂಬಾರ. ಅವ್ರ ಹೆಸರು?
ಅವ್ರ ಹೆಸರು ಏನಪ್ಪ? ಶಿವಪ್ಪ.
ಶಿವಪ್ಪ ಶಿವರಾಜ್ ಕುಂಬಾರ್ ಅವ್ರು ತಯಾರು ಮಾಡ್ತಾರೆ.
ಅವ್ರು ತಯಾರು.
ಹಾಂ, ಅದು ಎಂತ ತೊಗೊಂಬರ್ತಾರೆ? ಅವತ್ತು ತೊಗೊಂಬರ್ತಾರೇನು?
5ನೇ ದಿನಕ್ಕೆ.
ಐದಿಂದ ಆರ್ಡರ್ ಕೊಟ್ಟಿರ್ತೀರಿ ಅಂತ ತೊಗೊಂಬಂದ್ ಕೇಸ್ ಏನು ಮಾಡ್ತೀರಿ?
ಆ್ಯಕ್ಚುಲಿ ಇದನ್ನ ಐದನೇ ಮೊದಲೇ ಸ್ಥಾಪನೆ ಮಾಡ್ಬೇಕಾಯ್ತ್ರಿ. ಹುಡುಗ್ರು ತಿರುಪತಿ ಹೋಗೋ ಸಂಬಂಧ ಇವತ್ತು ತೊಗೊಂಬಂದಾರಿ. ಇವತ್ತು ತೊಗೊಂಬಂದು ಇವತ್ತು ಪ್ರತಿಷ್ಠಾಪಿಸಿ ಅನ್ನ ಪ್ರಸಾದ ವ್ಯವಸ್ಥೆ ಮಾಡಿ ಸಾಯಂಕಾಲ 6:30ರಿಂದ ಎಲ್ಲ ಕಳಸ ಕನ್ನಡಿಯೊಂದಿಗೆ ಮೆರವಣಿಗೆಯೊಂದಿಗೆ ವಿಸರ್ಜನೆ ಮಾಡಿ.
ಮೆರವಣಿಗೆ ಅದ್ದೂರಿ ಮಾಡ್ತಾರೆ?
ಅದ್ದೂರಿ ಮೆರವಣಿಗೆ, ಡಿಜೆ ಹೇಳಕತ್ತೀವಿ.
ಹಾಂ, ಒಟ್ಟಾರೆ 5 ದಿವಸ ಅರ್ಜ ಇದು ಮಾಡ್ತಾರೆ.
5 ದಿವಸ ಪೂಜೆ.
ಹಾಂ, ಭಕ್ತರು ಬರ್ತಾರ?
ಏ, ಬರ್ತಾರೆ, ಎಲ್ಲ ಪ್ರಸಾದ ಮಾಡಕತ್ತಾರೆ. ಉದುರು ಮಾಡ್ಲಿ, ಅನ್ನ, ಸಾರು, ಉಪ್ಪಿನಕಾಯಿ, ಪ್ರಸಾದ ವ್ಯವಸ್ಥೆ. ಬರ್ರಿ, ಕಾಶಿನಾಥ. ಮಾಡಿ, ಮಾಡಿ. ಅಕ್ಕ, ಹೆಣ್ಮಕ್ಳು ನಿಂದಿರ್ತಾವ.
ಅಕ್ಕೋರ್, ಇದು ಮಣ್ಣೆತ್ತು ವಿಶೇಷ ಅಲ್ರಿ ನಿಮ್ಮ ಓಣ್ಯಾಗ? ಎಷ್ಟು ವರ್ಷ ಆತ್ ಮಾಡಾಕತ್ತೀರಿ? 5ನೇ ವರ್ಷ ಚಾಲ್ತಿ ಐತಿ. ಯಾರು ಹುಡ್ರು ಮಾಡ್ತಾರ, ಹಿರಿಯರು ಮಾಡ್ತಾರ? ಎಲ್ಲಾರು ಕೂಡೇ ಮಾಡ್ತಾರೆ. ಹಾಂ, ಹೇಳ್ತಾರ. ಹಾಂ, ಇದು ಹೆಂಗೆ, ಇದು ಚಲೋ ಅನ್ಸ್ತದೆ ಈ ಟೈಪ್ ಮಾಡೋದು. ಹಾಂ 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 ಯಾಕೆ, ನಿಮ್ಮ ಹೆಸರಮ್ಮ? ನಿಮ್ದು ಹೆಸರು?
ಶಾಂತ ಮಟ್ನೂರ್ರಿ.
ಮಂಟ್ನವ್ರು.
ನಾ ತೊಗೊಂಡಿನಿ ಈಗ. ಹ್ಞೂ, ಕಾಕಾರ್ಗೆ ಐತೆ, ಊಟ ಮಾಡತ್ತೀನಿ ಅಂದ್ರು. ಇಲ್ಲ, ಗಂಗಾ ತೋರಿ, ಒಂದ್ ಸ್ವಲ್ಪ ತೋರಿ. ಅನ್ನ ಸಾರು ಉಂಡ್ರಿ, ಭಾರಿ ಆಗತ್ತೆ. ಒಂದ್ ಸ್ವಲ್ಪ ತೋರಿ ಯಾರು. ಹೋಗ್ಬರ್ರಿ.
ತೋ.
ಬಾ ಮುಖ, ಇನ್ನೊಂದ್ ಸ್ವಲ್ಪ.